Hi, welcome back to my YouTube channel and Facebook page. ಇವತ್ತು ಇನ್ನೊಂದು ಹೊಸ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ನಮ್ಗಳ ಹತ್ರ ಎಲ್ಲ ನಾರ್ಮಲಿ ಆಧಾರ್ ಕಾರ್ಡ್ ಇದ್ದೇ ಇರುತ್ತಲ್ವ, ಪ್ರತಿಯೊಬ್ಬರ ಹತ್ರನೂ ಆಧಾರ್ ಕಾರ್ಡ್ ಇದ್ದೇ ಇದೆ. ಸೊ ಆ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ಸರ್ಕಾರದಿಂದ ಹೊಸ ರೂಲ್ಸ್ನ ಜಾರಿ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅಂದರೆ ಯಾವಾಗ ಅಪ್ಡೇಟ್ ಮಾಡಿಸ್ಬೇಕು, ಲಾಸ್ಟ್ ಡೇಟ್ ಏನಿದೆ, ಮತ್ತು ಎಲ್ಲಿ ಅಪ್ಡೇಟ್ ಮಾಡ್ತಾರೆ, ಡಾಕ್ಯುಮೆಂಟ್ಸ್ ಏನೇನು ಬೇಕು, ಮತ್ತು ಅಮೌಂಟ್ ಎಷ್ಟು ಚಾರ್ಜ್ ಮಾಡ್ತಾರೆ, ಇದಿಷ್ಟು ಕಂಪ್ಲೀಟ್ ಇನ್ಫಾರ್ಮೇಷನ್ನ ಇವತ್ತಿನ ವೀಡಿಯೋಲಿ ಕೊಡ್ತಾ ಹೋಗ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಇನ್ಫಾರ್ಮೇಷನ್ ಕಂಪ್ಲೀಟಾಗಿ ನಿಮಗೆ ಅರ್ಥ ಆಗುತ್ತೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರಲ್ವಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಲ್ವಾ ಅವರಿಗೆಲ್ಲ thank you so much. ಬನ್ನಿ ಪಟ್ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಿದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಅಂತ ಅಂದರೆ, ಈಗ ಕಳೆದ 10 ವರ್ಷದ ಹಿಂದೆ ಯಾರೆಲ್ಲ ಆಧಾರ್ ಕಾರ್ಡ್ ಮಾಡಿಸ್ಕೊಂಡಿದ್ರು ಅಂತ ಅವರೆಲ್ಲರೂ ಕಳೆದ 10 ವರ್ಷದ ಹಿಂದಿಂದ ಆಧಾರ್ ಕಾರ್ಡ್ನ ಯಾರು ಏನೂ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಫೋನ್ ನಂಬರ್ ಚೇಂಜ್ ಮಾಡಿಸದೇ ಇರ್ಬೋದು ಅಥವಾ ನೇಮ್ ಚೇಂಜ್ ಮಾಡಿಸದೇ ಇರ್ಬೋದು, ಏನೂ ಒಂದು ಸ್ವಲ್ಪನೂ ಆಧಾರ್ ಕಾರ್ಡ್ ಅವಾಗ ಹೇಗೆ ಮಾಡಿಸ್ಕೊಂಡಿದ್ವೋ ಇದುವರೆಗೂ ಹಾಗೇ ಇರುತ್ತಲ್ವ, ಅವರೆಲ್ಲ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗತ್ತೆ. ಯಾಕೆ ಅಂದರೆ 10 ವರ್ಷ ಹಿಂದಿಂದ ಮಾಡಿಸಿದ ಹೇಗಿದೆ ಅಲ್ವಾ, ಅವ್ರದ್ದು ಬಯೋಮೆಟ್ರಿಕ್ ಎಲ್ಲ ಅಂದರೆ ತಂಬೆಲ್ಲ ಹಾಳಾಗಿರುತ್ತೆ, ಏನಾದರೂ ಸ್ವಲ್ಪ ಚೇಂಜಸ್ ಇರುತ್ತೆ. ಇವಾಗ ಅಂದರೆ ಎಲ್ಲಾದರೂ ಅವರೇ ರೇಷನ್ ತೊಗೊಳೋಕ್ಕೆ ಅಥವಾ ಏನಾದರೂ ಒಂದು ಬಯೋಮೆಟ್ರಿಕ್ ಕೊಟ್ಟರೆ ಅಲ್ಲಿ ತಂಬ ಯೂಸ್ ಆಗ್ತಾ ಇರೋದಿಲ್ಲ, ವರ್ಕ್ ಆಗ್ತಿರೋದಿಲ್ಲ. ಸೊ ಅದಕ್ಕೋಸ್ಕರ ಈ ರೂಲ್ಸ್ನ ಜಾರಿ ಮಾಡಿದ್ದಾರೆ. ಇದನ್ನು ಎಲ್ಲಿ ಮಾಡ್ತಾರೆ ಅಂತ ಕೇಳಿದ್ರೆ ನಿಮ್ಮ ಹತ್ರದಲ್ಲೇ ಇರುವಂಥ ಆಧಾರ್ ಸೇವಾ ಕೇಂದ್ರದಲ್ಲಿ ಮಾಡ್ತಾರೆ. ಜೊತೆಗೆ BSNL office ಏನಿರುತ್ತೆ ಅಲ್ವಾ, ಅಲ್ಲೂ ಸಹ ಆಧಾರ್ ಕಾರ್ಡ್ನ ಮಾಡಿಕೊಡ್ತಾ ಇರ್ತಾರೆ. ಅಲ್ಲೂ ಸಹ ಈ ಥರ ಒಂದು ಅಪ್ಡೇಟ್ನ ಮಾಡಿಕೊಡ್ತಾರೆ. ನೀವು ಅಲ್ಲಿ ಹೋಗ್ಬಿಟ್ಟು ಈ ಥರ ಗೌರ್ಮೆಂಟಿಂದ ಒಂದು ರೂಲ್ಸ್ ಮಾಡಿದ್ದಾರೆ ಅಂತಲ್ವ, ಸೊ ನಾವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕು ಅಂತ ನೀವು ಕೇಳಿದ್ರೆ ಅಮೌಂಟ್ ಬಂದ್ಬಿಟ್ಟು 50 ಅಥವಾ 100 ರೂಪಾಯಿ ತಗೊಳ್ತಾರೆ, ಅದಕ್ಕಿಂತ ಜಾಸ್ತಿ ತಗೊಳಕ್ಕೆ ಹೋಗೋದಿಲ್ಲ. ನೀವು ಬೇರೆ ಕಡೆ ಸೈಬರ್ ಸೆಂಟ್ರು ಅಲ್ಲೆಲ್ಲೂ ಮಾಡ್ಸೋದಕ್ಕೆ ಹೋಗ್ಬೇಡಿ, ಯಾಕಂದರೆ ಅಲ್ಲಿ ನಾವು ಮಾಡ್ಕೊಡ್ತೀವಿ 500 ರೂಪಾಯಿ ಕೊಡಿ, 1000 ರೂಪಾಯಿ ಕೊಡಿ ಅಂತ ಕೇಳ್ತಾ ಇರ್ತಾರೆ. ಸೊ ದಯವಿಟ್ಟು ಅಲ್ಲೆಲ್ಲೂ ಹೋಗಬೇಡಿ. ಆಧಾರ್ ಸೇವಾ ಕೇಂದ್ರ ಮತ್ತು BSNL office ಇದು ಎರಡೂ ಕಡೆ ಹೋದರೆ ನಿಮ್ಮದು ಆಧಾರ್ ಕಾರ್ಡ್ ಅಪ್ಡೇಟ್ ಆಗುತ್ತೆ. ಮತ್ತು ಯಾರೆಲ್ಲ ಅಪ್ಡೇಟ್ ಮಾಡಿಸ್ಬೇಕು ಅಂತ ನೀವು ಕೇಳೋದಾದರೆ, ಅಂದರೆ ರೀಸೆಂಟಾಗಿ ನಾವು ಫೋನ್ ನಂಬರ್ ಚೇಂಜ್ ಮಾಡಿಸಿದ್ವಿ, ಫೋಟೋ ಚೇಂಜ್ ಮಾಡಿಸಿದ್ವಿ, ಅಥವಾ ಏನಾದರೂ ಅಡ್ರೆಸ್ ಚೇಂಜ್ ಮಾಡಿಸಿದ್ವಿ, ನಾವು ಅಪ್ಡೇಟ್ ಮಾಡಿಸ್ಬೇಕಂತ ಕೇಳಿದ್ರೆ ಖಂಡಿತ ಇಲ್ಲ, ನೀವೆಲ್ಲ ಅಪ್ಡೇಟ್ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಒಂದು ಚಿಕ್ಕ ಪುಟ್ಟ ಚೇಂಜಸ್ ಮಾಡಿಸಿದ್ದೀರಲ್ವಾ, ಸೊ ಹಾಗಾಗಿ ನೀವೇನು ಅಪ್ಡೇಟ್ ಮಾಡಿಸೋ ಅವಶ್ಯಕತೆ ಇಲ್ಲ. ಈ ಥರದ್ದೆಲ್ಲ ಯಾರು ಮಾಡಿಸಿರೋದಿಲ್ಲ ಅಲ್ವಾ, ಅಂದರೆ ಸ್ಟಾರ್ಟಿಂಗ್ 10 ವರ್ಷದ ಹಿಂದೆ ಏನು ಆಧಾರ್ ಕಾರ್ಡ್ನ ಮಾಡಿಸಿ ನಾವು ಏನೂ ಚೇಂಜಸ್ ಆಗಿಲ್ಲ, ಅವಾಗ ಹೇಗಿತ್ತೋ ಈಗಲೂ ಹಾಗೇ ಇದೆ ಅನ್ನೋ ಅಂತ ಯಾರಿದ್ದಾರೆ ಅಲ್ವಾ, ಅವರು ಈ ಒಂದು ಅಪ್ಡೇಟ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಇದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಜೂನ್ 14, ಅಂದರೆ ಮುಂದಿನ ತಿಂಗಳು 14ನೇ ತಾರೀಕು, ಜೂನ್ 14, 2025 ಇದಕ್ಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಅಂದರೆ ಈ 50 ಅಥವಾ 100 ರೂಪಾಯಿ ಕೊಟ್ಟು ಚೇಂಜ್ ಮಾಡಿಸ್ಕೊಳ್ಳೋ, ಅಪ್ಡೇಟ್ ಮಾಡಿಸ್ಕೊಳ್ಳೋದಕ್ಕೆ ಇದು ಲಾಸ್ಟ್ ಡೇಟ್ ಆಗಿರುತ್ತೆ. ಅದಾದ ನಂತರ ನೀವು 1000 ರೂಪಾಯಿನ ಕೊಟ್ಬಿಟ್ಟು, ಅಂದರೆ ಫೈನ್ನ 1000 ರೂಪಾಯಿನ ಕೊಟ್ಬಿಟ್ಟು ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಜೊತೆಗೆ ನೀವು ಈ ಅಪ್ಡೇಟ್ ಏನು ಮಾಡಿಸ್ಲಿಲ್ಲ ಅಂದರೆ ನಿಮ್ಗೇನು ಪಿಂಚಣಿ ಬರ್ತಿರುತ್ತಲ್ವ ಅದು ಬರೋದಿಲ್ಲ, ಜೊತೆಗೆ ಗೃಹಲಕ್ಷ್ಮಿ ದುಡ್ಡು ಬರೋದಿಲ್ಲ. ಹಾಗೆಯೇ ನೆಕ್ಸ್ಟ್ ನಾವು ಈ ದುಡ್ಡು ಕೊಟ್ಟು ಮಾಡ್ಸೋದಕ್ಕಾಗೋದಿಲ್ಲ, ನಾವು ಮಾಡಿಸಲ್ಲ, ನಾವು ಹಾಗೇ ಇರ್ತೀವಿ ಅಂತ ಯಾರು ಅಂದ್ಕೊಂಡಿರ್ತೀರಲ್ವ, ನೀವು ನೆಕ್ಸ್ಟು ಈ ಆಧಾರ್ ಕಾರ್ಡ್ನ ಬಳಸ್ಕೊಂಡು ಯಾವುದೆಲ್ಲ ಒಂದು ಉಪಯೋಗಗಳನ್ನ ಪಡ್ಕೊಳ್ತೀರಲ್ವ, ಅಲ್ಲಿ ಎಲ್ಲ ಹೋದರೆ, ಎಕ್ಸಾಂಪಲ್ ಇವಾಗ ನೀವೇನಾದರೂ ಒಂದು ಅಪ್ಲಿಕೇಶನ್ ಹಾಕಬೇಕು, ಅಲ್ಲಿಗೆ ಆಧಾರ್ ಕಾರ್ಡ್ ತೊಗೊಂಡು ಹೋಗ್ತೀರಾ, ಅಲ್ಲಿ ಇನ್ವ್ಯಾಲಿಡ್ ಅಂತ ಬರುತ್ತೆ. ಸೊ ಅದಕ್ಕೋಸ್ಕರ ನೀವು ಈ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಲೇಬೇಕಾಗತ್ತೆ.
ನೀವು ಮುಂದೆ ಸರ್ಕಾರದ ಏನೇನು ಸವಲತ್ತುಗಳನ್ನ ತಗೊಳ್ತೀರಲ್ವ, ಅದೆಲ್ಲ ನಿಮಗೆ ಸಿಗಬೇಕು ಅಂತ ಅಂದರೆ ಈ ಆಧಾರ್ ಕಾರ್ಡ್ ಅಪ್ಡೇಟ್ ಅನ್ನೋದು ಏನಿದೆ ಅಲ್ವಾ, ಇದನ್ನು ಮಾಡಿಸ್ಕೊಂಡು ನೀವು ನೆಕ್ಸ್ಟ್ ಅದನ್ನ ತಗೊಳ್ಬೇಕಾಗತ್ತೆ. ಸೊ ದಯವಿಟ್ಟು ಆದಷ್ಟು ಪ್ರತಿಯೊಬ್ಬರೂ ಆಧಾರ್ ಕಾರ್ಡ್ ಅಪ್ಡೇಟ್ನ ಮಾಡಿಸ್ಕೊಳ್ಳಿ. ಯಾಕಂದರೆ ಇವಾಗ ಉಚಿತವಾಗಿ ಬಿಟ್ಟಿದ್ದಾರೆ, ಮತ್ತೆ ನೀವು ಇಲ್ಲ ಇವಾಗ ಮಾಡಿಸಲ್ಲ ಏನೂ ಪರವಾಗಿಲ್ಲ ಅಂತ ಅಂದ್ಕೊಂಡು ನೀವು ಹಂಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಹೋದರೆ, ಈಗ ರೀಸೆಂಟಾಗಿ HSRP ಒಂದು ನೇಮ್ ಬೋರ್ಡ್ ಏನಿದೆ ಅಲ್ವಾ ಕಾರ್ದು, ಅದನ್ನು ತುಂಬ ಜನ ನಾವು ತಗೊಳ್ಳೋದಿಲ್ಲ ಅಂತ ನೆಗ್ಲೆಕ್ಟ್ ಮಾಡಿ ಬಿಟ್ಬಿಟ್ಟಿದ್ರು. ಲಾಸ್ಟಿಗೆ ಕೊನೆಗೆ ಎಲ್ಲರೂ ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡು ತಗೊಂಡ್ರು. ಸೊ ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಪ್ರತಿಯೊಬ್ಬರೂ ಇವಾಗ ಜೂನ್ 14 ಏನಿದೆ ಅಲ್ವಾ, ಅದು ಒಳಗಡೆನೆ, ಅಂದರೆ ಮುಂದಿನ ತಿಂಗಳು 14ನೇ ತಾರೀಕು ಒಳಗಡೆನೆ ಆದಷ್ಟು ಪ್ರತಿಯೊಬ್ಬರೂ ನಿಮ್ಮ ಆಧಾರ್ ಕಾರ್ಡ್ ಏನಿದೆ ಅಲ್ವಾ ಅದನ್ನ ಅಪ್ಡೇಟ್ ಮಾಡಿಸ್ಕೊಂಡು ಇಟ್ಕೊಳ್ಳಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಮತ್ತು ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅಂತ ಅನ್ನಿಸ್ತು ಅಂದರೆ ಈ ವಿಡಿಯೋಗೆ ಪುಟ್ಟದನ್ನು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಅವ್ರಿಗೂ ಈ ಇನ್ಫಾರ್ಮೇಷನ್ ಯೂಸ್ ಆಗ್ಬೋದು. ಸೊ ಮತ್ತೆ ನಾಳೆ ಇನ್ನೊಂದು ಒಳ್ಳೆ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you so much.